ಬಸವ ಕೇಂದ್ರ ಬೀದರ್ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಬೀದರ್ ವತಿಯಿಂದ ಶರಣ ಸಂಗಮ ಹಾಗೂ ಬುದ್ಧ ಬಸವ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ 111ನೇ ಸಂಸ್ಥಾಪನೆ ದಿನಾಚರಣೆ ಕಾರ್ಯಕ್ರಮವನ್ನು ಬಸವ ಕೇಂದ್ರ ಬಾಂಬೆ ಬಿಲ್ಡಿಂಗ್ ಬಸವ ಕೇಂದ್ರದ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಭಾರತೀಯ ಬಸವ ಬಳಗದ ರಾಜ್ಯಾಧ್ಯಕ್ಷರಾದ ಬಾಬು ವಾಲಿ ಅವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಸಿದ್ದರಾಮ ಬೆಲ್ದಾರ್ ಶರಣರು, ಬಸವ ಯೋಗಾಶ್ರಮ ಕೌಠ ಬಿ ಇವರು ವಹಿಸಿದರು. ಕಾರ್ಯಕ್ರಮದಲ್ಲಿ ಆಶಯ ನುಡಿಯನ್ನ ಜಿಲ್ಲಾ ಬಸವ ಕೇಂದ್ರ ಬೀದರ್ನ ಅಧ್ಯಕ್ಷರಾದ ಶರಣಪ್ಪ ಮಿಠಾರೆ ಅವರು ನುಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಸಿದ್ದರಾಮ ಬೆಲ್ದಾರ್ ಶರಣರು ಆಶೀರ್ವಚನ ನೀಡಿದರು. ಜೊತೆಗೆ ಬಸವ ತತ್ವದ ಬಗ್ಗೆ ಸಾರಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ಮಾಡಿದರು. ಇದೇ ಕಾರ್ಯಕ್ರಮದಲ್ಲಿ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾದ ಜಯರಾಜ್ ಖಂಡ್ರೆ, ಬಸವ ಜಯಂತಿ ಉತ್ಸವ ಸಮಿತಿಯ ಮಹಿಳಾ ಸಮಿತಿ ಅಧ್ಯಕ್ಷರಾಗಿರುವ ಡಾಕ್ಟರ್ ವಿಜಯಶ್ರೀ ಬಶೆಟ್ಟಿ ಅವರಿಗೆ, ಮಹಿಳಾ ಲೇಖಕಿಯರ ಸಂಘದ ಅಧ್ಯಕ್ಷರಾದ ಭಾರತಿ ವಸ್ತ್ರದವರಿಗೆ ಹಾಗೂ ಮಹಿಳಾ ಬಸವ ಕೇಂದ್ರದ ಲಿಂಗಾರತಿ ಯಲ್ಲಮ್ಮ ಪ್ರಭು ನಾವದಕೇರಿ ಅವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಕಾಯಕ ಪ್ರಶಸ್ತಿ ಪಡೆದ ಸುರೇಶ ಚನ್ಶೆಟ್ಟಿ ಅವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಬಗ್ಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಸಿಂಡಿಕೇಟ್ ಸದಸ್ಯರಾದ ಸಿದ್ದಪ್ಪ ಮೂಲ್ಗೆ ಅವರು ವಿಶೇಷ ರೀತಿಯಲ್ಲಿ ಅನುಭವ ನುಡಿಯನ್ನು ನುಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತವನ್ನ ಎಂಎಸ್ ಮನೋಹರ್ ಅವರು ಮಾಡಿದರು. ನಿರೂಪಣೆ ಪ್ರೊಫೆಸರ್ ಶಿವಕುಮಾರ್ ಕಟ್ಟೆ ಅವರು ನೆರವೇರಿಸಿದರು. ವಂದನಾರ್ಪಣೆ ಸಿದ್ದರೂಢ ಭಾಲ್ಕಿ ಅವರು ಸಲ್ಲಿಸಿದರು. ವಚನ ಸಂಗೀತ ಕಾರ್ಯಕ್ರಮ ರೇಖಾ ನಿಂಗದಳ್ಳಿ ಹಾಗೂ ಶರಣ ರೇವಣಪ್ಪ ಮೂಲಿಗೆ ಬಸವ ಕೇಂದ್ರ ಇವರು ನೆರವೇರಿಸಿಕೊಟ್ಟರು. ಕರುಣಾ ಶೆಟ್ಕಾರ, ಪಂಪಾವತಿ ಪಾಟೀಲ್, ವಿದ್ಯಾವತಿ ಬಲ್ಲೂರು, ಶರಣ ವಿರೂಪಾಕ್ಷ ದೇವರು ಇವರು ವಚನ ಪ್ರಾರ್ಥನೆಯನ್ನು ನೆರವೇರಿಸಿದರು. ದಾನಿ ಬಾಬುರಾವ್, ವಿಜಯಲಕ್ಷ್ಮಿ ಕೌಟ್ಗೆ, ರೇಖಾ ಅಪ್ಪಾರಾವ್ ಸೌದಿ, ಕರುಣಾ ಶೆಟ್ಕಾರ್, ಪಂಪಾವತಿ ಪಾಟೀಲ್, ವಿದ್ಯಾವತಿ ಬಲ್ಲೂರು, ದೇವಕಿ ನಾಗುರೆ, ಜಗದೇವಿ ದುಬಲ್ಗೊಂಡೆ, ಮಂಗಲಾ ಪಾಟೀಲ್ ಅವರು.
ವರ್ಷದಾಗ ಸಂಘಟನೆ ಜೀವಂತ ಇಡಬೇಕಾಯ್ತು, ಕಾರ್ಯಕ್ರಮ ಮಾಡಬೇಕಾಯ್ತು. ಅದರ ಹಿಂದಿನ ಪರಿಶ್ರಮ ಏನು ಅಂಥೇಳಿ ಇವತ್ತು ಏನಾರ ಒಂದು 10 ಲಗ್ನದಿರ್ಬೇಕು ಪ್ರತಿಯೊಬ್ಬರಿಗೆ ಇಬ್ಬರು. ಇಲ್ಲಿ ಕುಂತವ್ರಿಗೆ ಒಬ್ರಿಗೆ ಎರಡು ಮೂರರ ಅವನೇ ಅವ. ಅದು ಮತ್ತು ಅದು ಮುಗಿಸ್ಕೊಂಡು ಸಾಯಂಕಾಲ ಕಾರ್ಯಕ್ರಮ ಇರ್ತದೆ. ಈ 360 ದಿನದಾಗ 360 ದಿನದಾಗ 3 ಕಾರ್ಯಕ್ರಮ ನಮ್ಮ ಸುರೇಶ್ ಮಾಡ್ತಾನೆ. ಅದನ್ನು ಈ ಮಾತು ನಾ ಹೇಳ್ತಾ ಇರ್ತೀನಿ. ಒಂದು ಕನ್ನಡ ಮತ್ತು ಸಾಹಿತ್ಯ ಪರಿಷತ್ತಿನ 111ನೇ ಸಂಸ್ಥಾಪನಾ ದಿನ ಅಂದ್ರೆ ನಾವು ಎಷ್ಟು ಸಾಹಿತ್ಯಗಳಿದ್ರೆ 1% ಬಂದರೂ ಭೀ ನಮ್ಮ ಸಂಖ್ಯೆ ಎಷ್ಟೋ ಆಗ್ತದೆ. ನಾವು ಮೊನ್ನೆ ಬಸವ ಜಯಂತಿ ಮಾಡಿದೆವು, ನಮ್ಮ ಉದ್ಘಾಟನೆ ದಿನ ನಾವು ಪರದಾಡಿದೆವು ಆ ರಂಗಮಂಟಪ ತುಂಬಲಾಕ. ಮೆರವಣಿಗೆ ಮಂದಿ ಸಾವಿರಾರು ಮಂದಿ ಬಂದರು, ಮೆರವಣಿಗೆ ಯಶಸ್ವಿ ಆಯಿತು.
ಅದನ್ನು ಮಾತಾಡ್ತಾ ಇರಬೇಕಾದಾಗ ಒಂದು ವಿಷಯ ಹೇಳ್ತೀನಿ, ಇದು ನಮ್ಮ ಮನೆ ಕಾರ್ಯಕ್ರಮ ಇದ್ದ ಕಡೆಯಿಂದ ನಾವು ಇಲ್ಲಿ ಕುಂತಿದಂಥ, ಇಲ್ಲಿ ಭಾಗವಹಿಸಿದಂಥ ಜನ ಸಾಹಿತ್ಯ ಕ್ಷೇತ್ರಕ್ಕಾಗಲಿ, ಶರಣ ಸಾಹಿತ್ಯಕ್ಕಾಗಲಿ, ವಚನ ಸಾಹಿತ್ಯಕ್ಕಾಗಲಿ ಹೆಚ್ಚು ಕಮ್ಮಿ ನಾವು ಎಲ್ಲರ ಎಲ್ಲಿ ಲಿಂಕ್ ಇರ್ತೀವಿ. ನಮ್ಮ ಕಾರ್ಯಕ್ರಮಗಳು ಸಂಖ್ಯೆ ಜಾಸ್ತಿ ಇರೋದಕ್ಕಿಂತ ಅರ್ಥಪೂರ್ಣವಾಗಿರೋದು ಭಾಳ ವಿಶೇಷ ಇರ್ತದೆ. ಸಂಖ್ಯೆ ಇರ್ತದೆ, ಸಂಖ್ಯೆ ಹೋಯ್ತದೆ. ಸಂಖ್ಯೆ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಒಂದು DJ ಹಚ್ಚಿ ಯಾವ್ದಾರ ಒಂದು ಫೋಟೋ ಕಟ್ಟಿ ಬಿಟ್ರಿ ಅಂತ ತಿಳಿರಿ, ಅರ್ಧ ತಾಸಿನಾಗ 200 ಜನ ಇರ್ತಾರೆ, ಒಂದು ತಾಸಿನಾಗ 300 ಜನ ಇರ್ತಾರೆ. ಆ DJ ಹೋಗ್ತಾ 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 DJ ಮುಂದೆ ಕುಣಿತಾರೆ ಯಾರು ಅಂತ ನಮಗೂ ಗೊತ್ತಿಲ್ಲ, ಸಾವಿರ ಜನ ತಯಾರಾಯ್ತಾರೆ. ಇದು ಟ್ರೆಂಡ್ ಅದ. ಆ ಹುಡುಗರು ನಮಗೂ ಗೊತ್ತಿರಲ್ಲ, ಆ ಕಾರ್ಯಕ್ರಮ ಏನದ ಅಂಬಂದು ಗೊತ್ತಿರಲ್ಲ, ಬಟ್ ಆ DJ ಮುಂದೆ ಅವ್ರು ಇರ್ತಾರೆ. ಅದಕ್ಕಿಂತಲೂ ಇವತ್ತು ನಾನು ಇಂತಹ ಕಾರ್ಯಕ್ರಮಗಳದಾಗ ನಾವು ಜನ ಎಷ್ಟಾರ ಅಂಬೋದಕ್ಕಿಂತ ಯಾರು ಬರ್ತಾರ ಅಂಬೋದು ಭಾಳ ಇಂಪಾರ್ಟೆಂಟ್ ಅದ. ಆದರೆ ಈ ಸಂಖ್ಯೆ ನಮ್ಮದು ವೃದ್ಧಿಸ್ಕೊಳ್ಬೇಕಾಗ್ಯದ. ಆ ನಿಟ್ಟಿನಾಗ ಸುರೇಶನ ಬಳಿ ವಿನಂತಿ ಅದ, ನೀ 2-3 ಸಂಘಟನೆಗಳ ಅಧ್ಯಕ್ಷ ಇದ್ದು ಮುಂದಿನ ದಿನಗಳದಾಗ ಕಾಲೇಜ್ ಹುಡುಗರಿಗೋ ಸ್ಕೂಲ್ ಹುಡುಗರಿಗೋ ತಂದು ಕಾರ್ಯಕ್ರಮ ಮಾಡೋದಾಗಲಿ, ರಂಗಮಂಟಪ ತುಂಬಿಸೋದಾಗಲಿ ಬಿಟ್ಟು ಹೊಸ ಜನರಿಗೆ ಇವತ್ತು ಬಸವ ಜಯಂತಿ ನಾವು ಪ್ರತಿ ಸಲ ಈ ಸಲ ಜಯರಾಜ್ ಖಂಡ್ರೆಗೆ ಅಡ್ಜಸ್ಟ್ ಮಾಡಿದೆವು. ನಮ್ಮ ಜಯರಾಜ್ ಖಂಡ್ರೆ ಹೆಂಗೆ ಕುಣಿಲತ್ತಿದ ಅಂದ್ರೆ ಎಲ್ಲರ ತಂದ್ರೆ ತಾನೇ ಅಷ್ಟು ಖುಷಿ ತಾನೆ. ನಾವು ಉದ್ಘಾಟನೆ ಮಾಡಿ ತಳಗಿಳಿಲತ್ತಿದ್ದೆವು ಮಂತ್ರಿಗಳು, ನಾನು ಮಂತ್ರಿಗಳು ಡೋಲ್ ಹೊಡಿಲತ್ತಿರಿ, ಎದುರು ಕುಣಿಲತ್ತಾನೆ. ಆ ಉತ್ಸಾಹ ಏನಿತ್ತಲ್ಲ ಅದು ಯಾಕಿತ್ತು ಅಂದ್ರೆ, ನಾನು ಬಸವ ಜಯಂತಿ ಅಧ್ಯಕ್ಷ ಆದ ನನಗೆ ಬಸವ ಜಯಂತಿ ಭಾಳ ಚಂದ ಮಾಡೋದ, ಚಂದ ಮಾಡಿ ತೋರಿಸ್ದ ಅಂಬೋದೊಂದು ಉತ್ಸಾಹದಾಗ ಅವು ಕುಣಿತಾ ಇದ್ದೆ. ನಾವು ಇದ್ದಿದ್ದ ಜನ, ನಾವ್ಯಾರು ಟ್ರೇಡ್ ಮಾರ್ಕ್ ಇದ್ದೆವು, ನಮ್ಮ್ಯಾಗ ಮಹತ್ವಪೂರ್ಣ ಜವಾಬ್ದಾರಿ ಅದ. ನಾವು ಹೊಸ ಪೀಳಿಗೆಗೆ, ಹೊಸ ಜನರಿಗೆ, ಸಮಾಜಕ್ಕಾಗಲಿ ಕನ್ನಡಕ್ಕಾಗಲಿ ಜೋಡಿಸ್ತಕ್ಕಂಥದ್ದು. ಬರಲ್ಲ ಅಂತಿಲ್ಲ, ನಾವು ಹೋಗಲ್ಲ ಹೊಂಟಿದೆವು. ಬರಲ್ಲ ಅಂತ ನೀವು ಯಾರು ಏನು ಬೇಡ್ರಿ, ಆ ಜನ ಬರೋರ್ರ. ನಾವು ಈ ಸಂಘಟನೆಗಳಾಗಲಿ ಕಾರ್ಯಕ್ರಮಗಳಾಗಲಿ ನಮ್ಮ ಕೆಲವೊಂದು ಜನರ ಕಪ್ಪಿ ಮುಷ್ಟಿಲಿ ಸ್ವಲ್ಪ ನಾವು ಬಿಡಬೇಕು. ನಾವೇ ಇರಬೇಕು, ನಾವೇ ಬರಬೇಕು ಅಂದರೆ ಕಾರ್ಯಕ್ರಮಗಳಾಗಲ್ಲ. ಈ ಕೆಲಸ ಮಾಡ್ಲಿಕ್ಕೆ ಸುರೇಶ್ ಎಕ್ಸ್ಪರ್ಟ್ ಅನ.
ಮುಂದಿನ ದಿನಗಳು ನಿಮ್ಮಿಂದ ನಾವು ಇರ್ತೇವೆ. ನಾವು ಹರ್ಫನ್ ಮೂಲ ಇದ್ದಂಗೆ ನನಗೆ ಪರ್ಗೊಳದಾಗ ಹೋಗಿ ಮುದುಕುರ್ದಾಗ ಎಲ್ಲಿ ಭೀ ಇದ್ದೇವೆ ನಾವು, ಯಾವ ಪಾರಾಟ್ ಹಾಕಿದೆ ಆ ಪಾರಾಟ್ ಹಾಕೋತೇವೆ. ಮುಂದಿನ ದಿನಗಳದಾಗ ಕನ್ನಡ ಕಾರ್ಯಕ್ರಮಗಳು, ಬಸವಣ್ಣನ ಕಾರ್ಯಕ್ರಮಗಳಿಗೆ ಯುವಕರಿಗೆ ಜೋಡಿಸ್ತಕ್ಕಂಥ ಕೆಲಸ ಆಗೋದು ಭಾಳ ಜರೂರಿ ಅದ, ಭಾಳ ಮಹತ್ವಪೂರ್ಣದ ಅಂಬದು. ಯಾವತ್ತಿನ ತನಕ ಹೊಸ ಯುವಕರು ಈ ಕಾರ್ಯಕ್ರಮಗಳಿಗೆ ಬರಲ್ಲ, ಹೊಸ ಜನ ನಾವು ಇದಕ್ಕೆ ತಂದು ಸೇರಿಸಲ್ಲ, ನಾವು ಮತ್ತೆ ಯಾರು ಆಯ್ತೇವೋ ಅವ್ರು ಬಡ್ದಾಡ್ಬೇಕಾಯ್ತ ಕಾರ್ಯಕ್ರಮ ಮಾಡ್ತೇವೆ, ಕಾರ್ಯಕ್ರಮ ಆಗ್ತದೆ, ಕಾರ್ಯಕ್ರಮ ಹೋಗ್ತದೆ. ಇವತ್ತು ಬೆಲ್ದಾಳ ಶರಣರು ಸಮಗ್ರ ವಚನ ಸಂಪುಟದ ಅಧ್ಯಯನ ಮಾಡಿ ಒಂದು ಪುಸ್ತಕ ಬರ್ದಾರೆ. ಅದು ಎಷ್ಟು ಪುಟದದ ಅಂತೇಳಿ ಯಾರಿಗಾರ ಕೇಳಿದ್ರೆ ಗೊತ್ತೇ ಆಗಲ್ಲ. ನಾವು ಮಾಡಿದ ಏನು ನೆನಪಿರ್ತದೆ ಅಂದ್ರೆ, ನಿನ್ನೆ ನಾನು ಇವತ್ತೇ ನಿನ್ನೆ 3ನೇ ತಾರೀಕು ನಾವು ಲಿಂಗಾಯತ್ ರ್ಯಾಲಿ ಮಾಡಿದೆವು 2017ನಾಗ. ಆ ಲಿಂಗಾಯತ್ ರ್ಯಾಲಿ ಆದಾಗ, ಆ ಲಿಂಗಾಯತ್ ರ್ಯಾಲಿ ಯಶಸ್ವಿ ಆಗಿದ ನಂತರ ನಾ ಎಲ್ಲ ಇಲ್ಲಿ ಕುಂತವ್ರಿಗೆ ಒಬ್ರಿಬ್ಬರಿಗೆ ಅಲ್ಲಿ ನೆನಪಿರ್ಬೋದು. ನಾ ಆ ಲಿಂಗಾಯತ್ ರ್ಯಾಲಿ ಲಾಂಚ್ ಪ್ಯಾಡ್ ಮಾಡಿರಿ, ಲಾಂಚ್ ಪ್ಯಾಡ್ ಮಾಡಿರಿ ಅಂತಿದ್ದೆ ನಾ. ಲಾಂಚ್ ಪ್ಯಾಡ್ ಅಂದ್ರೆ ಹೆಲಿಕಾಪ್ಟರ್ ಹಾರ ಈ ಯಶಸ್ವಿಯಾಗಿ ಇಲ್ಲೇ ಬಿಡಬೇಡ್ರಿ, ಇದಕ್ಕೆ ಲಾಂಚ್ ಪ್ಯಾಡ್ ಮಾಡಿ ಇದಕ್ಕೆ ಮ್ಯಾಗ ಹೋಗ್ಬೇಕಂತೇಳಿ. ಆ ದಿನಗಳದಾಗ ಟಿವಿನಾಗ MB Patil ಬಸವಣ್ಣನವ್ರ ಪರವಾಗಿ, ವಚನ ಸಾಹಿತ್ಯ ಪರವಾಗಿ, ಲಿಂಗಾಯತರ ಪರವಾಗಿ ಭಾಳ ಪ್ರಖರವಾಗಿ ವಾದ ಮಂಡಿಸ್ತಾ ಇದ್ದರು. ನಾವು ಲಿಂಗಾಯತ ರ್ಯಾಲಿ ಮಾಡಿ ಯಶಸ್ವಿ ಹಿಂದಿನ ಗುಟ್ಟೇನು ಅಂದ್ರೆ, ನಾವು ಯಾವ ಸ್ವಾಮಿಗಳ ನೇತೃತ್ವದಾಗ ಲಿಂಗಾಯತ ರ್ಯಾಲಿ ಮಾಡಿಲ್ಲ, ಯಾವ ಸಂಘಟನೆ ನೇತೃತ್ವದ ಲಿಂಗಾಯತ ರ್ಯಾಲಿ ಮಾಡಿಲ್ಲ. ನಾವು ಎಲ್ಲ ಸಂಘಟನೆಗಳು ಎಲ್ಲ ಪೂಜಾರಿಗೆ ತಗೊಂಡು ಪ್ರತಿಯೊಬ್ಬ ಭಾಗವಹಿಸೋ ಅದ್ರ ಲೀಡರು ಅಂಥೇಳಿ ನಾವು ಲಿಂಗಾಯತ ರ್ಯಾಲಿ ಮಾಡಿದೆವು. ಅವತ್ತು ಆ ರ್ಯಾಲಿ ಯಶಸ್ವಿ ಆಯಿತು. ನಾ ಯಾಕೆ ನೆನಪಿಸ್ತಾ ಇದ್ದೀನಿ, ಒಂದು ಪುಸ್ತಕ ಬರ್ದಾರ. ಆ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನಾನು 3ನೇ ತಾರೀಕು ಹೋಗಿದ್ದೆ. ಆ ಪುಸ್ತಕದಾಗ ನಾವೆಲ್ಲ ಇಲ್ಲಿ ಕೆಲಸ ಮಾಡಿದ್ದು, ಯಾರ್ಯಾರು ಏನೇನು ಮಾಡಿದ್ದು ಬರ್ದಾರ. ಆದ್ರೆ ಒಂದು ದಾಖಲೆದಾಗ ನಾವೆಲ್ಲ ಬಂದೆವು ಸ್ವಲ್ಪ ಜನ, ಆದರೆ ಅದ್ರ ಹಿಂದಿದ್ದಂಥ ಪರಿಶ್ರಮ ಮಾಡಿದಂಥ ಎಷ್ಟೋ ಜನ ಬಂದಿಲ್ಲ. ಒಂದು ರ್ಯಾಲಿ ಸಕ್ಸಸ್ ಆದಾಗ ಆ ರ್ಯಾಲಿಗೆ ಬೇಸ್ ಮಾಡ್ಕೊಂಡು ಲಾಂಚ್ ಪ್ಯಾಡ್ ಮಾಡ್ಬೇಕಂದಾಗ ನಾನ್ ಪೊಲಿಟಿಕಲ್ ಯಶಸ್ವಿ ರ್ಯಾಲಿ ಇದ್ದಿದ್ದು ಯಾವತ್ತು ಅಂದ್ರೆ ಅದು ಬೀದರ್ ರ್ಯಾಲಿ ಒಂದೇ. ಅದು ಮುಂದೆ ಗುಲ್ಬರ್ಗ ಹೋಗ್ತಾ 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 ಅದು ಪೊಲಿಟಿಕಲ್ ರ್ಯಾಲಿ ಹಾಕೋತಾ ಹೋಯ್ತು, ಅದು ಬೇರೆ ಕಲರ್ ಬಂತು. ಅದ್ರ ಬೆನಿಫಿಟ್ಸ್ನೂ ಭಾಳ ಅದು, ನೆಗೆಟಿವ್ನೂ ಭಾಳ ಅದು. ಆ ಸಮಯದಾಗ ಭಾಳ ಜನ ರಾಜಕೀಯವಾಗಿ ಅಸ್ತಿತ್ವ ಬೆಳಕಿನೂ ಬಂತು, ಕಳ್ಕೊಂಡ್ರು. ಇವತ್ತು ನಾನು ಯಾಕೆ ಈ ಕಳಕಳಿ ಮಾತು ಇಷ್ಟು ಜನ ಹೇಳ್ತಿದ್ದೇನೆ, ನಾವೆಲ್ಲ ಇಲ್ಲಿ ಕುಂತವ್ರ ಮ್ಯಾಗ ಎಷ್ಟೇ ಜವಾಬ್ದಾರಿ ಅದ. ಶರಣ ಸಂಗಮ ಬುದ್ಧ ಬಸವ ಅಂಬೇಡ್ಕರ್ ಜಯಂತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ 111ನೇ ಸಂಸ್ಥಾಪನಾ ದಿನ, ಮೂರು ಕಾರ್ಯಕ್ರಮಗಳ ಜಂಟಿ ಕಾರ್ಯಕ್ರಮದಾಗ ನಾವೆಲ್ಲರೂ ಇದ್ದೇವೆ ಇವತ್ತು. ನಾವು ಯಾವತ್ತಿನ ತನಕ ನಮ್ಮ ಈ ಸೆಕೆಂಡ್ ಜನ್ರೇಷನ್ ಆಗಲಿ, ಇವತ್ತಿನ ಯುವಕರಿಗಾಗಲಿ, ಯುವತಿಯರಿಗಾಗಲಿ, ನಮ್ಮಲ್ಲಿ ಇದ್ದ ಸ್ಪಿರಿಟ್ ಅವ್ರ ಬಲ್ಲಿ 10 ಪಟ್ಟು ಜಾಸ್ತಿ ಇರ್ತದೆ. ಆದರೆ ಅವ್ರಿಗೆ ಮನವೊಲಿಸ್ಕೊಂಡು ತಂದು ಈ ಮಾರ್ಗದ ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ತತ್ವಗಳಿಗಾಗಲಿ, ವಚನ ಸಾಹಿತ್ಯಕ್ಕಾಗಲಿ, ಕನ್ನಡಕ್ಕಾಗಲಿ ಬೇಕಾಗಿದ್ದು ಏನು ಅಂದ್ರೆ ಇವತ್ತಿನ ಯುವ ಶಕ್ತಿ. ಆ ಯುವ ಶಕ್ತಿ ಇವತ್ತಿನ ತನಕ ಇದ್ ಕಡೆ ಒಲಲ್ಲ. ನಾವು ಕಾರ್ಯಕ್ರಮಗಳಂತ ನಾ ಹೇಳಿಲ್ಲ, ಒಂದು ಕಾರ್ಯಕ್ರಮ ಇದೇ ಕಾರ್ಯಕ್ರಮಕ್ಕೆ ಆ ಸುರೇಶಿಗೆ ಮಾಡ್ಲಿಕ್ಕೆ ಇನ್ವಿಟೇಷನ್ ಕಾರ್ಡ್ ಮಾಡ್ಲಿಕ್ಕಾಗಲಿ, ನಿಮ್ಗೆ ಈಸ್ ಮಂದಿಗೆ ತಂದು ಕೂಡಿಸ್ಲಿಕ್ಕಾಗಲಿ, ಕಾರ್ಯಕ್ರಮ ನಂತರ ಪ್ರಸಾದ ಮಾಡ್ಲಿಕ್ಕಾಗಲಿ, ನಾವೆಲ್ಲ ಇದೇ ಮಾಡಿ ಬೆಳೆದವ್ರು ಇದ್ದೇವೆ. ಅದ್ರ ಹಿಂದೆ ಕಷ್ಟ ಇಟ್ಟದಂತ ನಮಗೆ ಗೊತ್ತದ.
ಜಯಂತಿ ಮತ್ತು ಬುದ್ಧ ಜಯಂತಿ ಎಲ್ಲ ಕಡೆಯೂ ಭಾಳ ವಿಜೃಂಭಣೆಯಿಂದ ಇತ್ತೀಚೆಗೆ ನಡೀತಾ ಇದೆ. ಅದು ಜಾತಿ ಅಭಿಮಾನಕ್ಕಾಗಿ ನಡೀತಾ ಇದೆಯೋ, ಧರ್ಮದ ಅಭಿಮಾನಕ್ಕಾಗಿ ನಡೀತಾ ಇದೆಯೋ, ತತ್ವದ ಅಭಿಮಾನಕ್ಕೆ ನಡೀತಾ ಇದೆಯೋ ಒಟ್ಟಾರೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಒಂದು ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಮೂರು ವ್ಯಕ್ತಿಗಳನ್ನು ಒಂದು ಸಣ್ಣ ಪ್ರಮಾಣದಲ್ಲಾಗಲಿ ಎಲ್ಲಾದರೂ ಜಯಂತಿ ಮಾಡ್ತಾ ಇದ್ದಾರೆ ಅಂದರೆ ಇದು ನಿಜಕ್ಕೂ ಅಭಿನಂದನವಾಗಿರ್ತಕ್ಕಂಥ ಕೆಲಸ. ಯಾಕಂದರೆ ಈ ಮೂವರು ಇವರು ವ್ಯಕ್ತಿಗಳಲ್ಲ, ಈ ಮೂರು ಚಿಂತನೆಗಳು. ಈ ಚಿಂತನೆಗಳು ಶತಶತಮಾನಗಳಿಂದ ಈ ನೆಲದಲ್ಲಿ ಏನು ಅಂಧಕಾರ, ಶೋಷಣೆ ಎಲ್ಲವೂ ಮಡುಗಟ್ಟು ನಿಂತಿದೆ. ಅದರ ಬಿಡುಗಡೆಗೆ ಇವತ್ತಿನ ದಿವಸ ಏನಾದರೂ ದಾರಿದೀಪ ಇದ್ದರೆ ಅದು ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅಂತಕ್ಕಂಥದ್ದನ್ನು ನಾವ್ಯಾರೂ ಮರಿಬಾರ್ದು. ಯಾಕೆ ಇವತ್ತಿನ ದಿವಸ ಒಬ್ಬರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವೋ ಅಂತಕ್ಕಂಥದ್ದನ್ನು ಭಾಳ ಮಹತ್ವ ಇದೆ. ಯಾಕಂದರೆ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರ ಜಯಂತಿಗಳನ್ನೇ ಮಾಡೋದಿಲ್ಲ. ಭಾಳ ಅಂದ್ರೆ ನಮ್ಮ ತಂದೆ, ನಮ್ಮ ಮುತ್ತನ ಜಯಂತಿ ಮಾಡ್ತೇವೆ. ಅದಕ್ಕಿಂತ 2 ತಲೆಮಾರು 3 ತಲೆಮಾರು ಯಾರು ಅಂತ ನಮ್ಗೆ ಹೆಸರೇ ಗೊತ್ತಿರೋದಿಲ್ಲ. 8ನೇ 12ನೇ ಶತಮಾನದಲ್ಲಿರ್ತಕ್ಕಂಥ ಬಸವಣ್ಣ ಇವತ್ತಿಗೂ ನಮ್ಗೆ ನೆನಪಾಗ್ತಾರೆ. 6ನೇ ಶತಮಾನದಲ್ಲಿರ್ತಕ್ಕಂಥ ಬುದ್ಧ ಇವತ್ತಿಗೂ ನಮಗೆ ನೆನಪಾಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿಗೂ ನಮಗೆ ನೆನಪಾಗ್ತಾರೆ. ಇವತ್ತು ದಿವಸ ನೋಡಿರಿ, ನಾವು ರಾಜಕೀಯ ಕಾರಣಕ್ಕಾಗಿ ಇವತ್ತಿನ ದಿವಸ ಯಡಿಯೂರಪ್ಪ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ನಾವು ಎಷ್ಟೇ ಆಪ್ತರಿರ್ಬೋದು, ಆದರೆ ಅವ್ರ ಭಾವಚಿತ್ರಗಳನ್ನು ನಮ್ಮ ಮನೇಲಿ ಹಾಕೊಳ್ಳೋದಿಲ್ಲ. ನಾವೆಲ್ಲ ಅದೇ ಮತ್ತೆ ಬುದ್ಧ ಮತ್ತು ಅದೇ ಬಸವ ಮತ್ತು ಅದೇ ಅಂಬೇಡ್ಕರ್ ಭಾವಚಿತ್ರಗಳನ್ನು ಹಾಕ್ತೇವೆ.
ಏನಿರ್ತದೆ ಜಿಲ್ಲಾ ಆಡಳಿತ
ಯಾಕೆ ಅವ್ರ ಜಯಂತಿಗಳನ್ನು ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನು ಭಾಳ ಮಹತ್ವ ಇದೆ. ಏನು ಬುದ್ಧ, ಬಸವ, ಅಂಬೇಡ್ಕರ್ ಇವರೆಲ್ಲರ ಕನಸು ಏನಾಗಿತ್ತು ಅಂದರೆ ಮನುಷ್ಯರಿಂದ ಮನುಷ್ಯನ ಶೋಷಣೆ ಇಲ್ಲದಿರ್ತಕ್ಕಂಥ ಒಂದು ಸಮಾಜವನ್ನು ಕಟ್ಟಬೇಕಾಗಿರ್ತಕ್ಕಂಥವ್ರ ಕನಸಾಗಿತ್ತು.
ಎಲ್ಲ ಇರ್ತದೆ. ಒಂದು 5-5 ಲಕ್ಷ ರೂಪಾಯಿ ಜಮಾ ಮಾಡ್ತೇವೆ. 5 ಸ್ಕೀಮ್ 100 ಜನ ಯಾರು ಬಂದಿರ್ತಾರೆ, ಕಾಫಿ ಮಾಡತ್ತಾರೆ, ಏನಂದ್ರೆ ರೊಕ್ಕ ಕೊಡ್ತಾನೆ, ನಾವು ಕಾಫಿ ಕುಡಿಸ್ತೀವಿ.
ಇವತ್ತಿಗೂ ಆ ಕನಸು ನನಸಾಗಿದೆ ಅಂತ ನೆನಪಿಸ್ಕೊಂಡ್ರೆ ಇವತ್ತಿಗೂ ನಮಗೆ ಭಯ ಆಗ್ತದೆ.
ಈಗ 3 ಬೇರೆ ವ್ಯವಸ್ಥೆ ಮಾಡ್ಯಾರ.
ಬುದ್ಧ, ಬಸವ, ಅಂಬೇಡ್ಕರ್ ಅವರು ಬದುಕಿದ್ದು ತನಗಾಗಿ ಅಲ್ಲ.
10 ರೂಪಾಯಿ ಕೊಡ್ಬೇಕಂದ್ರೆ ಲಾಕ್ಡೌನ್
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆ ದಿನಗಳು, ಅವರ ಒಂದು ಡೈರಿ ಓದಿದರೆ ನಮ್ಮ ಕಣ್ಣಿನ ಮುಂದೆ ಏನಪ್ಪ ಅಂದ್ರೆ ನೀರು ಬರ್ತವೆ.
ಈಗ ಖಿಲಾರ ಬಂದೆವು 3-4 ಲಕ್ಷ ಬೇಕು. DC ಮನೆ ತೊಗೊಂಡೇವು ಅಂದ್ರೆ ಲಕ್ಷ ಬೇಕು.
ಕೊನೆಯ ಕಾಲದಲ್ಲಿ ಒಂದು 10 ರೂಪಾಯಿಗೆ ಏನಪ್ಪ ಅಂದ್ರೆ ಅವ್ರು ಗುಳಿಗೆ ತೊಗೊಳಕ್ಕೆ ಅವ್ನ ಮಗನಿಗೆ ಏನಪ್ಪ ಅಂದರೆ ಅವ್ರ ಆರೋಗ್ಯ ಸರಿ ಇರಲಿಲ್ಲ. ಬರೀ 100 ರೂಪಾಯಿ ಸಿಗಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಭಾಷಣ ಮಾಡಿದ್ವಿ
100 ರೂಪಾಯಿ ಕಡೆದೇನಪ್ಪ ಅಂದರೆ ತನ್ನ ಇಬ್ಬರು ಮಕ್ಕಳನ್ನು ಕಳ್ಕೊಳ್ತಾರೆ.
ಭಾಷಣ
100 ರೂಪಾಯಿ ಕಳೆದೇನಪ್ಪ ಅಂದರೆ ಬುದ್ಧನ ಕೊನೆ ದಿನಗಳೂ ಸಹ ಅದೇ ಕಠಿಣ ಕಾಲ ಇತ್ತು. ಬಸವಣ್ಣನವರ ಕೊನೆ ದಿನಗಳು, ಇವತ್ತು ದಿವಸ ನಾವೆಲ್ಲರೂ ಬಸವಣ್ಣನ ಬಗ್ಗೆ ಹಾಡು ಹೊಗಳುತ್ತೇವೆ. ಆದರೆ ಬಸವಣ್ಣನ ಕೊನೆ ದಿನಗಳು, ಶರಣರ ಕಲ್ಯಾಣ ಕ್ರಾಂತಿ ಈ ನೆಲದಲ್ಲಿ ನಾವೆಲ್ಲರೂ ಹೇಳ್ತೇವೆ, ಬಸವಣ್ಣ ಹಾಗೆ ಮಾಡ್ದ, ಬಸವಣ್ಣ ಹೀಗೆ ಮಾಡ್ದ ಅಂತ. ಆದರೆ ನಾವು ಯಾರೂ ಪ್ರಶ್ನೆ ಮಾಡೋದಿಲ್ಲ. ಬಸವಣ್ಣಗಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಗೊತ್ತಿಲ್ಲ. ಬಸವಣ್ಣ ಅದೇ ಇಂದಿರಾ ಚಂದ್ರ ಕಥೆ ಹೇಳ್ತೇವೆ ಎಲ್ಲರೂ. ಆ ಬಸವ ತತ್ವವನ್ನು ನಾವೆಷ್ಟು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇವೆ ಮತ್ತು ಶರಣರ ಹತ್ಯಾಕಾಂಡ ಯಾರು ಮಾಡಿದ್ರು, ಇವೆರಡೂ ಪ್ರಶ್ನೆಗಳನ್ನು ನಾವು ಯಾರೂ ಕೇಳ್ಕೊಳ್ಳೋದಿಲ್ಲ. ಇದು ನೆಲದ ಒಂದು ದೊಡ್ಡ ದುರಂತ ಅಂತಕ್ಕಂಥದ್ದನ್ನು ಹೇಳಬೇಕು. ಇವತ್ತಿನ ದಿನ ಇನ್ನೊಂದು ಭಾಳ ವಿಶೇಷತೆ ಇದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. 20ನೇ ಶತಮಾನದ ಮೇರು ಚಿಂತಕ, ಜಗತ್ತು ಕಂಡ ನಂಬರ್ 1 ಚಿಂತಕ ಕಾರ್ಲ್ ಮಾರ್ಕ್ಸ್ ಹುಟ್ಟಿದ ದಿನ ಇವತ್ತು. ಯಾಕಂದರೆ ಮಾರ್ಕ್ಸ್ ಆಗಲಿ, ಬುದ್ಧ ಆಗಲಿ, ಬಸವಣ್ಣ ಆಗಲಿ, ಅಂಬೇಡ್ಕರ್ ಆಗಲಿ, ಲೋಹಿಯಾ ಆಗಲಿ, ಭಗತ್ ಸಿಂಗ್ ಆಗಲಿ, ಚೆಗುವೇರ ಆಗಲಿ, ಇವರೆಲ್ಲರೂ ನಮಗೆ ಈ ಒಂದು ಸಮ ಸಮಾಜ ಕಟ್ಟುವುದಕ್ಕಾಗಿ ಒಂದೊಂದು ಮೈಲುಗಲ್ಲುಗಳು. ಇವ್ರು ಯಾರೂ ನಮಗೆ ಹೆಚ್ಚಲ್ಲ, ಯಾರೂ ಕಡಿಮೆ ಅಲ್ಲ. ಆದರೆ ಇವತ್ತಿನ ದಿವಸ ನಮ್ಮ ಶರಣಪ್ಪ ಮಿಠಾರಿಯವರು ಮಾತಾಡೋ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು. ನಮ್ಮ ಏನಪ್ಪ ಅಂದ್ರೆ ಒಂದೊಂದು ಜಾತಿಗೆ ಮಾತ್ರ ಇವತ್ತಿನ ದಿವಸ ಜಯಂತಿಗಳು ಸೀಮಿತವಾಗಿದೆ ಅಂತ. ಇದು ವಾಸ್ತವ.
ಸುರೇಶ್, ಇದು ಬೀದರ್ದಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗಿದೆ, ಒಂದು ಹೊಸ ಇತಿಹಾಸ ಆಗಿದೆ. ಬುದ್ಧ ಬಸವ ಅಂಬೇಡ್ಕರರು ಇವತ್ತು ನಮ್ಮ ಬಸವ ಕೇಂದ್ರದಲ್ಲಿ ರಾಜಾರಿಸ್ತಾ ಇದ್ದಾರೆ. ಈ ಮೂರು ಮಹಾನ್ ಶಕ್ತಿಗಳು ಭಾರತವನ್ನು ಉಳಿಸಬೇಕಾದರೆ, ಭಾರತವನ್ನು ಜ್ಞಾನದ ಪಥದೆಡೆಗೆ ಕರೆದುಕೊಂಡು ಹೋಗಬೇಕಾದರೆ ಬುದ್ಧ ಬಸವ ಅಂಬೇಡ್ಕರರ ಶಕ್ತಿಗಳು ಇವತ್ತು ಬೇಕಾಗಿವೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಬಂಧುಗಳೇ, ಏನು ಸಂಬಂಧ ಇದೆ ಬುದ್ಧನಿಗೆ, ಬಸವಣ್ಣನಿಗೆ ಮತ್ತು ಅಂಬೇಡ್ಕರ್ ಅವರಿಗೆ? ಯಾರಾದರೂ ವಿಚಾರ ಮಾಡಿದ್ರ? ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೇನೆ. ಬುದ್ಧ, ಬಸವ, ಅಂಬೇಡ್ಕರ್ ಸಿಮಿಲಾರಿಟೀಸ್ ಮಾಡಿದ್ದು ನಾನು ಇಂಟರ್ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ದಲ್ಲಿ. ಬಕಾರದಿಂದ ಬುದ್ಧ, ಬಕಾರದಿಂದ ಬಸವಣ್ಣ, ಬಕಾರದಿಂದ Baba Saheb. It is on parallel ways. ಇನ್ನೊಂದು ಹೇಳ್ತಾ ಇದ್ದೀನಿ ನಾನು, ಒಬ್ಬರು ಕರುಣೆ ಕೊಟ್ಟರು, ಯಾರು? ತಥಾಗತ ಗೌತಮ್ ಬುದ್ಧರು ಕರುಣೆಯ ಪಾಠವನ್ನು ಜಗತ್ತಿಗೆ ನೀಡಿದರು. ಕಾಯಕದ ಪಾಠವನ್ನು ಜಗತ್ತಿಗೆ ಬಸವಣ್ಣನವರು ಕೊಟ್ಟರು. ಕಾನೂನಿನ ಪಾಠವನ್ನು ಇಡೀ ವಿಶ್ವಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದರು. ಈ ಎಲ್ಲ ತತ್ವ ಸಿದ್ಧಾಂತಗಳನ್ನು ನಾವು ನೋಡಿದಾಗ ಅಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಮರಸ್ಯವನ್ನು ನಾವು ಕಾಡಲಿಕ್ಕೆ ಬರ್ತದೆ. ಒಂದು ಮಾತನ್ನು ಹೇಳ ಬಯಸ್ತಾ ಇದ್ದೀನಿ. ಬಸವಣ್ಣನವರ ಕ್ರಾಂತಿಗೆ ಮೂಲ, ಒಂದು 5 ನಿಮಿಷದಲ್ಲಿ ಮುಗಿಸ್ತೇನೆ. ಇವತ್ತು ಬಸವಣ್ಣನವರ ಕ್ರಾಂತಿಗೆ ಮೂಲ ಏನು? ಬಸವಣ್ಣನವರ ಕ್ರಾಂತಿಗೆ ಮೂಲ ಶರಣ ಅಂತಕ್ಕಂಥ ಪದ. ಶರಣ ಅಂತಕ್ಕಂಥ ಪ್ರಪ್ರಥಮವಾಗಿ ಈ ಭಾರತದ ಭೂಮಿಯ ಮೇಲೆ ಶರಣ ಅಂತಕ್ಕಂಥ ಪದ ಬಳಸಿದವರು ಯಾರು? It is an question.
The Western peoples have collected the lakhs of documents. Sharan ಅಂತಕ್ಕಂಥ ಪದ ಈ ಭೂಮಿಯ ಮೇಲೆ, ಭರತ ಭೂಮಿಯ ಮೇಲೆ ಪ್ರಪ್ರಥಮವಾಗಿ ಯಾರು ಮಾಡಿದ್ದಾರೆ, ಯೂಸ್ ಮಾಡಿದಂದ್ರೆ ತಥಾಗತ ಗೌತಮ್ ಬುದ್ಧ. ಬುದ್ಧಂ ಶರಣಂ ಗಚ್ಛಾಮಿ. ಬುದ್ಧ ಅಂದ್ರೆ ಏನ್ರಿ? ಜ್ಞಾನ, ಬೆಳಕು, ತತ್ವ, ಸಿದ್ಧಾಂತ. ಇದಕ್ಕೇನಂತಾರೆ? ಬುದ್ಧ. ಬುದ್ಧಂ ಶರಣಂ ಗಚ್ಛಾಮಿ ಅಂದ್ರೆ ಜ್ಞಾನಕ್ಕೆ ಎಲ್ಲರೂ ಶರಣ ಆಗ್ಬೇಕು. ಮುಂದೇನಿದೆ? ಧಮ್ಮ. ಧಮ್ಮಂ ಶರಣಂ ಗಚ್ಛಾಮಿ. ಧಮ್ಮಕ್ಕೆ ನಾವೆಲ್ಲರೂ ಶರಣಾಗಿರಬೇಕು. ಸಂಘ, ಆ ಸಂಘಕ್ಕೆ ಶರಣಾಗಬೇಕು ಅಂತ ಹೇಳಿದ್ದಾರೆ. ಈ ಮೂರು ಶಬ್ದಗಳನ್ನು ತೆಗೆದುಕೊಂಡು ತಥಾಗತ ಗೌತಮ್ ಬುದ್ಧ ಇಡೀ ಜಗತ್ತಿನಲ್ಲೆಲ್ಲ ಈ ಒಂದು ಕ್ರಾಂತಿಯನ್ನು ಮಾಡಿದ ಬಂಧುಗಳೇ. ಇನ್ನೊಂದು ಹೇಳ್ತಾ ಇದ್ದೀನಿ ನಾನು, ಈ ಶರಣ ಅಂತಕ್ಕಂಥ ಪದ ಇನ್ನು ಮುಂದೆ ನೋಡಿ. ಯಾಕಂತ ಹೇಳಿದ್ರೆ ಸಾಮ್ಯತೆ ಹುಡುಕ್ಬೇಕಾದ್ರೆ ಬುದ್ಧನಿಗೆ ಬಸವಣ್ಣನವರಿಗೆ ಸುಮಾರು ಎಷ್ಟು ವರ್ಷಗಳ ಒಂದು ಅಂತರ ಇದೆ. ಅದಕ್ಕೆ ಸಿದ್ದಯ್ಯ ಪುರಾಣಿಕ ಅವರು ಹೇಳ್ತಾರೆ, ಬುದ್ಧನ ನಂತರ ಮಾನವನಾಗೆ ದಿಕ್ಕು ತೋರಿಸುವಂತ ಯಾವ ಸೂರ್ಯನೂ ಇರಲಿಲ್ಲ. ಆ ಕಾರ್ಮೋಡಗಳ ಕತ್ತಲೆಯಲ್ಲಿ ಬುದ್ಧನ ಪ್ರಕಾಶವನ್ನು ತೆಗೆದುಕೊಂಡು ಈ ಧರೆಗೆ ಬಂದವರು ವಿಶ್ವಗುರು ಬಸವಣ್ಣನವರು ಅಂತಕ್ಕಂಥ ಮಾತು ಹೇಳಿದ್ದಾರೆ ಬಂಧುಗಳೇ. ಆ ತತ್ವದೊಂದಿಗೆ ನೋಡಿ, ಬುದ್ಧ ಪಂಚಶೀಲಗಳನ್ನು ಕೊಟ್ಟ. ಎ ಸಿಮಿಲಾರಿಟಿ ಆಫ್ ವರ್ಡ್ಸ್, ಪಂಚಶೀಲ. ಬಸವಣ್ಣವ್ರು ಏನು ಕೊಟ್ಟರ್ರಿ? ಪಂಚ ಆಚಾರ. ಹಾಗೆ ನೋಡಿದ್ರೆ ಆ ಬುದ್ಧನಕ್ಕಿಂತ ಮುಂದೆ ಹೋಗಿ ನಮ್ಮ ಶರಣರು 64 ಶೀಲಗಳನ್ನು ಕೊಟ್ಟಿದ್ದಾರೆ. ಅಪ್ಪವ್ರಿಗೆ ಗುರುತೈದೆ, ಅಪ್ಪವ್ರು ಹೇಳ್ತಾರೆ, ಬುದ್ಧ 5 ಶೀಲ ಪಂಚಶೀಲಗಳನ್ನು ಕೊಟ್ಟ, ಬಸವಣ್ಣವರು ಪಂಚಾಚಾರಗಳನ್ನು ಕೊಟ್ಟರು. ಬುದ್ಧ ಅಷ್ಟಾಂಗ ಮಾರ್ಗವನ್ನು ಕೊಟ್ಟ, ಅಷ್ಟಾಂಗಿಕ ಮಾರ್ಗ ಅಂತೀವಿ, ಅದನ್ನು ಬಸವಣ್ಣವರು ಅಷ್ಟಾವರಣ ಕೊಟ್ಟರು. ಬಹಳ ಸುಂದರವಾಗಿ ಹೇಳಿದ್ರು ನಮ್ಮ ಮಿಠಾರಿ ಅಣ್ಣವರು, ನಾವು ಬುದ್ಧನಲ್ಲಿ ಯಾರನ್ನು ಕಾಣಬಹುದು? ಬಸವಣ್ಣವರನ್ನು ಕಾಣ್ಬೋದು ಅಂತ ಹೇಳಿ. ಬಸವಣ್ಣವರಲ್ಲಿ ಯಾರನ್ನು ಕಾಣ್ಬೋದು? ಅಂಬೇಡ್ಕರ್ ಅವರನ್ನು ಕಾಣ್ಬೋದು ಅಂತ ಹೇಳಿ. ನೋಡಿ, ಆ ಪಂಚಶೀಲ, ಆಮೇಲೆ ಅಷ್ಟಾಂಗ ಮಾರ್ಗ, ಬಸವಣ್ಣವರು ಅಷ್ಟಾವರಣಗಳನ್ನು ಕೊಟ್ಟಿದ್ರು. ಮುಂದೆ ನೋಡಿ ಎಷ್ಟು ಸಾಮ್ಯತೆ ಇದೆ. ಇದೇ ಕಲ್ಯಾಣದಲ್ಲಿ ತಥಾಗತ ಗೌತಮ್ ಬುದ್ಧರು ವೈಶಾಲಿ ನಗರದಲ್ಲಿ, ನಾಗಾರ್ಜುನ ಅಮರಾವತಿಯಲ್ಲಿ ಏನು ಸ್ಥಾಪನೆ ಮಾಡಿದ್ರು? ಶೂನ್ಯ ಪೀಠ ಸ್ಥಾಪನೆ ಮಾಡಿದ್ರು. ಶೂನ್ಯವಾದ ಅಂತಾರೆ ಇದನ್ನು ಬುದ್ಧಿಸಮ್ದಲ್ಲಿ, ಪಾಲಿ ಭಾಷೆಯಲ್ಲಿ ಇದನ್ನ ಶೂನ್ಯವಾದ ಅಂತ ಕರೀತಾರೆ. ಈ ಶೂನ್ಯ ಪೀಠವನ್ನ ಬುದ್ಧನ ನಂತರ ಮತ್ತೆ ಯಾರು ಸ್ಥಾಪನೆ ಮಾಡಿದ್ರು? ಬಸವಣ್ಣವ್ರು ಸ್ಥಾಪನೆ ಮಾಡಿದ್ರು. ಯಾರಿಗೆ ಮೇಲೆ ಕೂಡಿಸಿದ್ರು? ಶೂನ್ಯ ಪೀಠದ ಚಕ್ರವರ್ತಿ ಯಾರಿದ್ರು?
ಅಲ್ಲಮ ಪ್ರಭುದೇವರು ಈ ಸಮಾಜದ ಜಾತಿ ವ್ಯವಸ್ಥೆಯ ಅತ್ಯಂತ ಕಟ್ಟಕಡೆಯ ವ್ಯಕ್ತಿಗೆ ಶೂನ್ಯ ಪೀಠದ ಚಕ್ರವರ್ತಿಯನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ ಅದು ವಿಶ್ವಗುರು ಬಸವಣ್ಣವರಿಗೆ ಸಲ್ತದೆ ಅಂತಕ್ಕಂಥ ಮಾತು ಇವತ್ತು ನಾವು ತಿಳ್ಕೊಳ್ಬೇಕಾಗಿದೆ.
ಮಹಾಪುರುಷರು ಬಹಳ ಆಯಾಯ ಕಾಲಕ್ಕೆ ಹುಟ್ಕೊಂಡಾರ. ಎಲ್ಲರೂ ಇವರು ಮೂವರೇನು ಇವತ್ತು ವಿಶೇಷ ಈ ಮೂವರ ಬಗ್ಗೆನೇ ಶರಣ ಸಂಗಮ ಇಟ್ಕೊಂಡಾರೆ. ಈಗ ಸಮಾಜದಾಗ ನೋಡಿದ್ರೆ ನಮ್ಮ ದೇಶದೊಳಗೆ ಮೂವರನ್ನ ಪ್ರತ್ಯೇಕವಾಗಿ ನೋಡ್ತಕ್ಕಂಥ ಒಂದು ಪದ್ಧತಿ ಇದೆ. ಪ್ರತ್ಯೇಕ ಪ್ರತ್ಯೇಕ ಯಾಕೆ ನೋಡ್ತಾ ಇದೆ ಅಂದ್ರೆ, ನನ್ನ ಮಾತಿನ ಗಮನಿಸಿ ನಾಡಿಗೆ ಗೊತ್ತದ, ಇಡೀ ಕರ್ನಾಟಕ ತುಂಬ ಈ ಧರ್ಮ ಧರ್ಮ ನಾನು ಬಳಸಲ್ಲ ಹೆಚ್ಚಿಗೆ. ನನ್ನ ಭಾಷಣ ಎಲ್ಲಿ ಕೇಳಿ ನನ್ನ ಗ್ರಂಥಗಳು ನೋಡ್ಕೊಳ್ರಿ. ಆದಷ್ಟು ಕಡಿಮೆ ಧರ್ಮ ಅನ್ನೋದಕ್ಕೆ ವಿರೋಧಿ ಇದ್ದೀನಿ ಅಂತಲ್ಲ, ಅರ್ಥ ದುರುಪಯೋಗ ಆಗ್ತಾ ಇದೆ, ಅರ್ಥ ಅಪಾರ್ಥ ಆಗ್ತಾ ಇದೆ. ಈ ಒಂದು ಧರ್ಮ ಅನ್ನೋ ಬಂತು ಅಂದ್ರೆ ಬುದ್ಧನ ಧರ್ಮ ಬುದ್ಧ ಬ್ಯಾರೆ ಆಗೈತಲ್ರಿ. ಈಗ ಮಹಾಗುರು ಬಸವೇಶ್ವರ ಬಂದ್ರೆ ಬಸವನ ಧರ್ಮ ಬ್ಯಾರೆ, ಬಾಬಾ ಅಂಬೇಡ್ಕರ್ ಬಂದ್ರೆ ಇವರು ಬ್ಯಾರೆ, ನಾನಕರು ಬಂದ್ರೆ ಅಂದ್ರೆ ಅವ್ರು ಬ್ಯಾರೆ. ಯಾಕೆ ಧರ್ಮ ಬಂದ್ರೆ ಈಗ ಡಿವೈಡ್ ಆಗ್ತದೆ. ಅದ್ರ ಬಗ್ಗೆ ನಾನು ನೋವಿದೆ. ಆದ್ರೆ ಈ ಒಂದು ನಾಡಿನ ಬಗ್ಗೆ ನಾನು ಹೇಳ್ತಾ ಇಲ್ಲ, ಈ ಜಗತ್ತಿನ ಇದೇ ನಡೆದ ಕತೆ. ಭಗವಾನ್ ಬುದ್ಧ ಯಾವುದೇ ಒಂದು ಜನಾಂಗಕ್ಕೆ ತನ್ನ ಬೋಧೆ ಮಾಡಿಲ್ಲ. ಅವರು ಒಂದು ದೇಶಕ್ಕಾಗಲಿ ಒಂದು ಭಾಷೆಕ್ಕಾಗಿ ಉಪದೇಶ ಮಾಡಿದವರಲ್ಲ. ಆ ಜನ ಈ ಜನ ಅನ್ನೋ ಭೇದ ಅವರಲ್ಲಿ ಬಂದಿಲ್ಲ. ಅವ್ರ ಉಪದೇಶಗಳೇನದಾವ ಇಡೀ ಮಾನವ ಕುಲಕೋಟಿಗೆ ಅದಾವ, ಇಡೀ ಮಾನವ ಕುಲಕೋಟಿ. ಅವ್ರು ಒಂದು ಮಾತು ಹೇಳ್ತಾರೆ, ಹೆಂಗ್ ಹೇಳಿದ್ರು ನೋಡ್ರಿ, ಈ ಮಾತು ಹೆಂಗಿದೆ. ನಾವು ಸ್ವೀಕೃತ ಮಾಡಿದ್ವಿ ಬುದ್ಧ ಅಂದ್ರೆ ನಮ್ಗಲ್ರಿ ಅದು ಅವ್ರದ್ದು ಅಂತೀವಿ. ವಾಲಿಯವರು ಕೇಳ್ರಿ, ಅವ್ರು ಹೇಳ್ತಾರೆ, ಶಿಷ್ಯರಿಗೆ ಹೇಳ್ತಾರೆ, ಎಲ್ಲರೂ ಒಳ್ಳೇದು ಬಯಸ್ರಿ. ಎಂಥವ್ರಿಗೆ ಅಂದ್ರೆ ಎತ್ತರಿದ್ದವ, ಗಿಡ್ಡಿದ್ದವ, ಶ್ರೀಮಂತ ಇದ್ದವ, ಬಡವ ಇದ್ದವ, ಕಣ್ಣಿಗೆ ಕಾಣಸವ, ಕಣ್ಣಿಗೆ ಕಾಣದೇ ಇರುವವ, ಹುಟ್ಟಿದವ ಅಥವಾ ಇನ್ನು ಹುಟ್ಟದೇ ಇರುವವ, ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಬಯಸು ಅಂತ ಹೇಳ್ತಾರೆ. ಎಂತ ಮಾತು ಇದು? ಏನಪ್ಪ ದಾನಿ ಸರ್, ಎಂತ ಮಾತು ಇದು? ಅವ್ರಿಗೆ ಕೇಳಿ ಬರ್ತದೆ ಈ ಮಾತನ್ನು ಉಪದೇಶ ಮಾಡಿ. ಹುಟ್ಟವ ಮತ್ತು ಇನ್ನು ಹುಟ್ಟದೇ ಇರುವ ಅವ ಇವ ಇಲ್ಲ, ಆ ಧರ್ಮ ಈ ಧರ್ಮ ಆ ಜಾತಿ ಈ ಜಾತಿ ಪ್ರಶ್ನೆ ಇಲ್ಲ ಇಲ್ಲಿ. ಒಟ್ಟು ಮಾನವ ಕುಲಕೋಟಿ ಅಷ್ಟೇ ಅಲ್ಲ, ಎಲ್ಲಾ ಜೀವಿಗಳು ಒಳ್ಳೇದು ಬಯಸು ಅಂತ ಬುದ್ಧ ಹೇಳಿದ್ರು. ಯಾರು ಬುದ್ಧ ಈಗ ಹೇಳಿ? ಬುದ್ಧ ಯಾರವರಾದ್ರೆ ಎಲ್ಲರೂ ಬುದ್ಧ ಆದ್ರಲ್ಲ. ನಾವು ಭಾರತೀಯರು ಅರ್ಥ ಮಾಡ್ಕೊಂಡಿಲ್ಲ, ಆದ್ರೆ ವಿದೇಶಿಗರೇ ಅರ್ಥ ಮಾಡಿಕೊಂಡು ಇವತ್ತು ನೂರಾರು ದೇಶದಾಗ ಬುದ್ಧನ ಅನುಯಾಯಿಗಳು, ನೂರಾರು ದೇಶಗಳೊಳಗದ. ಹೀಗೆ ಅವರು ಎಲ್ಲರಿಗೂ ಕೂಡ ಸೂರ್ಯ ಇದ್ದಂಗೆ. ಮಹಾಗುರು ಬಸವೇಶ್ವರ ಏನು ಹೇಳಿದ್ರು ನಮಗೆಲ್ಲ? ಏನು ಹೇಳಿದ್ರು? ಸಕಲ ಜೀವಾತ್ಮ ದೇಹವನ್ನು ಬಯಸುವಂತ ಒಂದೇ ಸೆಂಟರ್ ಸಾಕು ನಮ್ಗೆ. ಮನುಷ್ಯರಿಗೆ ಅಂದಿಲ್ಲ, ಸಕಲ ಜೀವಾತ್ಮರಿಗೆ. ಅಲ್ಲಿ ಯಾರು ಹೋದ್ರಿ? ಯಾರು ಹೋದ್ರ?
ಈ ಶಬ್ದ ನೀವು ವೇದದಲ್ಲಿ ಸಿಕ್ಕಲ್ಲ, ಆಗಮದಲ್ಲಿ ಸಿಕ್ಕಲ್ಲ, ಪುರಾಣದಲ್ಲಿ ಸಿಕ್ಕಲ್ಲ. ಇದು ಎಲ್ಲಿ ಸಿಗ್ತದೆ? ಇದು ಕೇವಲ 12ನೇ ಶತಮಾನದ ಮಹಾಗುರು ಬಸವೇಶ್ವರ ವಚನ ಮಾತ್ರ ಸಕಲ ಜೀವಾತ್ಮ ದೇಶ ಅನ್ವಯಿಸುವ ಪದ ಸಿಗ್ತದೆ, ಇನ್ನೆಲ್ಲಿ ಇಲ್ಲ. ಯಾಕೆ ನಾನು ವೇದಾಂಗಗಳಲ್ಲಿ ಅಧ್ಯಯನ ಮಾಡ್ತಾ ಇದ್ದೀನಿ, ನಾನು ಸುಮ್ಮನೆ ನಿಂತು ಮಾತು ಹೇಳಲ್ಲ, ಎಲ್ಲವನ್ನು ಕಂಠಸ್ಥದ ನನಗೆ ಸಾಕಷ್ಟು ಅಧ್ಯಯನ ಮಾಡ್ಕೊಂಡಿದ್ದೀನಿ. 18 ಪುರಾಣಗಳು, 4 ವೇದಗಳು, 64 ಪ್ರಾಚೀನ ಆಗಮಗಳು, 28 ಆಗಮಗಳು, ಯಾವುದು ಬಿಟ್ಟಿಲ್ಲ. ಇಡೀ ಗೀತೆನೋ ರಾಮಾಯಣೋ ಮಹಾಭಾರತ ಎಲ್ಲ ನೀವು ಬಂದು ನೋಡ್ಬೋದು. ನಮ್ಮ ಬಸವ ಕಲ್ಯಾಣದ ನಮ್ಮ ಆ ಗ್ರಂಥ ನೋಡಿದ್ರೆ ನೋಡ್ಬೋದು ನೀವು. ಈ ಶಬ್ದ ಏನಿದೆಯಲ್ಲ, ಇದು ಕೇವಲ ಬಸವೇಶ್ವರ ಮಾತ್ರ ಬರ್ತದೆ. ಯಾವುದು? ಸಕಲ ಜೀವಾತ್ಮ ದೇಶ ಅನ್ವಯಿಸುವ ಎಂಥ ಮಾತು ಇದು. ನಮ್ಮ ದೇಶ ನಿಮ್ಮ ದೇಶ ಇಲ್ಲವ, ನಮ್ಮ ಸಮಾಜ ನಿಮ್ಮ ಸಮಾಜ, ನಾವು ಮಾಡ್ಕೊಂಡಿವಿ. ನೋವು ಏನಿದೆ ನಮ್ಮೊಳಗೆ ಅಂತ ಹೇಳ್ತೀನಿ.
ಶರಣ ಸಂಗಮ ಬಸವ ಕೇಂದ್ರದ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಬಸವ ಜಯಂತಿ ಉತ್ಸವ ಸಮಿತಿಗೆ ಅಧ್ಯಕ್ಷರಿಗೆ ಸನ್ಮಾನ ಮಾಡುವಂತ ಒಂದು ಪರಿಪಾಠವನ್ನು ಬಸವ ಕೇಂದ್ರ ಸಂಸ್ಥೆ ಈ ಮುಂಚೆಯಿಂದ ಹಾಕೊಂಡು ಬಂದಿದೆ. ಈ ಸರಿ ಬಸವ ಜಯಂತಿ ಸಮಿತಿಯ ಉತ್ಸವ ಸಮಿತಿಯ ಅಧ್ಯಕ್ಷರಿಗೆ ಬಹಳ ಯಶಸ್ವಿಯಾಗಿ ಈ ಜಯಂತಿ ಉತ್ಸವನ ತಮ್ಮ ಮುಂದಾಳತ್ವದಲ್ಲಿ ನೆರವೇರಿಸಿಕೊಟ್ಟಂತ ಜಯರಾಜ್ ಖಂಡ್ರೆ ದಂಪತಿಗಳು ಈ ಸಂದರ್ಭದಲ್ಲಿ ಬಸವ ಕೇಂದ್ರ ಸಂಸ್ಥೆ ವತಿಯಿಂದ ನಾವಿಲ್ಲಿ ಸನ್ಮಾನ ಮಾಡ್ತೇವೆ. ದಯವಿಟ್ಟು ಸಹೋದರಿ ಶಾಂತ ಖಂಡ್ರೆ ಅಕ್ಕನವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಬಂಧುಗಳೇ, ಇವತ್ತು ಬಹಳ ಮುಖ್ಯವಾಗಿ ಎರಡೂ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಒಂದು ಬುದ್ಧ ಬಸವ ಅಂಬೇಡ್ಕರ್ ಜಯಂತಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆ. ಬಹುಶಃ ಪ್ರತಿ ವರ್ಷನೂ ಬಸವಕೇಂದ್ರ ಬಸವ ಜಯಂತಿ ಉತ್ಸವಕ್ಕೆ ಅಧ್ಯಕ್ಷರಾಗಿ ನೇಮಕ ಮಾಡೋದನ್ನು ನೋಡ್ತೀವಿ. ಆದ್ರೆ ಈ ವರ್ಷ ಅತ್ಯಂತ ಸರಳ ಮತ್ತು ಅಷ್ಟೇ ಸಾತ್ವಿಕರಿಗಂತ ಜಯರಾಜ್ ಖಂಡ್ರೆ ಅವರು ಅವ್ರದ್ದು ಒಂದೇ ಏನಾಗುತ್ತಾ ಆಗ್ಲಿ ಬಸವ ಜಯಂತಿ ಉತ್ಸವ ಮಾತ್ರ ಯಶಸ್ವಿ ಆಗಿರ್ಬೇಕು, ಅಲ್ಲಿ ಏನು ಖರ್ಚು ಬಂದ್ರೂ ಪರವಾಗಿಲ್ಲ, ಏನು ಬಂದ್ರೂ ಪರವಾಗಿಲ್ಲ ಅಂತ ಇಟ್ಕೊಂಡು ಬಹಳ ಉತ್ಸಾಹದಿಂದ ಅದು ಬಹಳ ಕಡಿಮೆ ಸಮಯದಲ್ಲಿ ಬಸವ ಜಯಂತಿ ಉತ್ಸವನ ಈ ಸಲ ಆಚರಣೆಯನ್ನು ಮಾಡಿದ್ದೀವಿ. ಹೀಗಾಗಿ ಒಂದ್ಸಲ ಚಪ್ಪಾಳೆ ಮೂಲಕ ಇರುವ ದಂಪತಿಗಳಿಗೆ, ಅದಕ್ಕೆ ನಮ್ಮ ಶರಣರು ಸತಿಪತಿಗಳು ಒಂದಾಗದ ಭಕ್ತಿ ಹಿತವಾಗಿ ಪುರುಷ ಒಂಗೆ ಅಂತ ಹೇಳ್ತಾರೆ. ಹೀಗಾಗಿ ಅಂತ ಇಬ್ಬರು ದಂಪತಿಗಳು ಬಹಳ ಯಶಸ್ವಿಯಿಂದ ಈ ಬಸವ ಜಯಂತಿ ಉತ್ಸವನ ನಡೆಯಲು ಅನುವು ಮಾಡಿಕೊಟ್ರೆ, ಹೀಗಾಗಿ ಅವರಿಗೆ.